ಈಗ ನಡಿ, ಜಲ್ದಿ ನಡಿ, ಕುಣಿಗ್ ನಡಿ ಅಂತ ಅವ ಬಾರಿಸುವಾಗ ಇನ್ನೊಬ್ಬ ಕಾಳಿ ಅಂತೇಳಿ ಹೋಗ್ತಾನೆ, ಶಿಂಗ್ ಅಂತಾರ ವಂಕಿರ್ತಾನ ನೋಡು, ಅವ ಏನಂತಾನ ಹಿಂಗ ಹಿಡಿದು ಕಜ ತೂತು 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 ಥೂ ತೂತು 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 ಥೂ ಅವ ಉಗುಳ್ತಾನೆ. ನಿನ್ನವನು ಏನು ಸಂಸಾರ ಮಾಡಿದ ಮಗನ ಅಂದ್ರೆ ಥೂ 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 ಅವ ಉಗುಳ್ತಾನ. ಇವ ಜಲ್ದಿ ನಡಿ ಕುಣಿಗ್ ನಡಿ ಇವ ಬಾರಿಸ್ತಾನ. ಅವನ ಹಿಂದೆ ಇನ್ನೊಬ್ಬ ಇರ್ತಾನ ಶ್ರುತಿ ಹಿಡ್ಯಾವ, ಅವ ಭೌ ಭೌ ಹಿಂಗಲ್ಲ ಉಬ್ಬುತ್ತದ ಬಿಡಲಿ ಅವ. ಹ್ಞೂ ಇವ ಮಾಡಿದೆಲ್ಲ ಖರೆ ಅದ, ಹ್ಞೂ ಹ್ಞೂ ಉಗುಳಿ ನಾವು ಇವನಿಗೆ ಥೂ ಥೂ ಅದು ಏನಿದ್ದಾನೆ ಸತ್ತಿರ್ತಕ್ಕಂಥವನಿಗೆ ಜೀವ ಬರ್ತಾ ಇದೆ ಪುಣ್ಯಾತ್ಮರೇ. ಹಿಂದಿನ ದಿವಸ ಚೆಂಡಿನ ಆಟ, ನೀವೆಲ್ಲ ಏನೇನು ಆಟಗಳು ಆಡ್ತಿರಲ್ಲ, ಮೌನೇಶ್ವರಿ ಚೆಂಡಿನ ಆಟ ಗೆಳೆಯರೊಡನೆ ಆಡುವಂತಹ ಸಂದರ್ಭ ಸುರಪುರದ ಅರಸನಾಗಿರ್ತಕ್ಕಂಥ ಸುರಪುರದ ರಾಜನ ಒಬ್ಬ ಮಗನು ಕೂಡ ಅಲ್ಲಿ ಆಟ ಆಡ್ಲಿಕ್ಕೆ ಬಂದಿದ್ದಾನೆ ಎನ್ನುವಂಥ ಸಂದರ್ಭ ತಿಳಿಸ್ತಾ ಇದ್ದಾರೆ. ಅವನು ಆಟ ಆಡ್ತಕ್ಕಂಥ ಆ ಸಮಯದೊಳಗ ಸಂದರ್ಭದೊಳಗ ಏನು ಪ್ರಸಂಗ ನಡೀತದ ಅಂತಕ್ಕಂಥ ಸಂದರ್ಭವೇ ಇವತ್ತು ಮೌನೇಶ್ವರ ಪುರಾಣದೊಳಗ ನಾವು ನೀವೆಲ್ಲರೂ ಕೇಳ್ತಕ್ಕಂಥ ಒಂದು ಸಂದರ್ಭ ಅನ್ನುವಂಥ ಮಾತನ್ನು ಹೇಳುತ್ತಾ, ಪುರಾಣಗಳನ್ನ ನಾವೆಲ್ಲರೂ ಬಹಿರಂಗದ ಶುದ್ಧಿಗಾಗಿ ಪುರಾಣಗಳಲ್ಲ, ನಾವೆಲ್ಲರೂ ಅಂತರಂಗವನ್ನು ಶುದ್ಧಿ ಮಾಡಿಕೊಳ್ಳುವುದಕ್ಕಾಗಿ ಪುರಾಣ ಪ್ರವಚನಗಳು ಕೇಳಬೇಕು ಪುಣ್ಯಾತ್ಮರೇ. ಹಂಗೆ ಇಪ್ಪತ್ತ ನಾಲ್ಕು ವರ್ಷ ಈ ಮಾಣಶಿವಣಿಗೆ ಗ್ರಾಮದೊಳಗೆ ನಿರಂತರವಾಗಿ ಜ್ಞಾನದಾಸೋಹ ನಡೆದದ, ಪುರಾಣ ನಡೆದ ಮೇಲೆ ನಿಮ್ಮೆಲ್ಲರ ಅದಕ್ಕೆ ಭಕ್ತಿನೇ ಕಾರಣ ಅಂತಕ್ಕಂಥ ಮಾತನ್ನು ಚಪ್ಪಾಳಿ ಮುಖಾಂತರವಾಗಿ ನಾನು ತಿಳಿಸುತ್ತಾ ಮೌನೇಶ್ವರನ ಲೀಲೆಗಳನ್ನು ಆಟವನ್ನ ನೋಡಬೇಕು, ಅದನ್ನು ಕೇಳಬೇಕು ನಾವೆಲ್ಲ. ಆ ಮುಂಚಿತವಾಗಿ ಮುಂದೆ ಏನಾಗ್ತೈತೆ ಅನ್ನುವಂತ ಹೇಳುವ ಮುಂಚಿತವಾಗಿ ಗವಾಯಿಗಳವರು ಏನ್ ತಿಳಿಸ್ತಾ ಇದ್ದಾರೆ ನೋಡೋಣ.
ಮೌನೇಶ್ವರ ಸ್ಮರಣೆಯ ಮಾಡಿ ಸಕಲ ಭಾಗ್ಯ ಬೇಡಿರೋ ಮೌನೇಶ್ವರನ, ಮೌನೇಶ್ವರನ ಭಕ್ತಿಯಿಂದ ನಿತ್ಯ ನೆನೆಯಿರೋ.
ಅರ್ಥ ಹೇಳ್ತಾನ, ಏನ್ ಹೇಳ್ತಾನ ಅವನು? ಹಲಿಗೆ ಬಾರಿಸ್ತಾನ. ಏನಂತ ಏನ್ ಬಾರಿಸ್ತಾನವ? ಇಲ್ಲಿ ರಾಜ್ಕುಮಾರ್ ಮಗ ಸತ್ತಾನ, ತಂದೆ ತಾಯಿಗಳನ್ನ ಇವತ್ತ ನಾವು ಪ್ರಾಣ ತೆಗಿಬೇಕಂತ ಮಹಾರಾಜ ಅಲ್ಲಿ ಮೂರು ಶಿದಿಗೆ ತಯಾರು ಮಾಡಿದ್ದಾನೆ. ಸತ್ತಿರುವಂತ ಸಂದರ್ಭ ಇವತ್ತು ದಿವಸ ನಾವು ಹೇಳಬೇಕಾಗುತ್ತದೆ. ಕೂಡಿಸಿದಾಗ ಹಲಿಗೆ ಹೆಂಗ್ ಬಡಿತಾರ, ಅವ ಬಡಿಯವ ಏನು ಬಡಿತಾನ, ಬಹಳ ಚಂದ ಬಡಿತಾನ. ಜಲ್ದಿ ನಡಿ ಕುಣಿಗ ನಡಿ, ಜಲ್ದಿ ನಡಿ ಕುಣಿಗ ನಡಿ ಅಂತ ಅವ ಬಾರಿಸ್ತಾನ. ನೀವು ಅರ್ಥ ಸ್ವಲ್ಪ ನೋಡ್ಕೊಂತ ಹೋಗ್ರಿ, ಬಹಳ ಚಂದ ಬಾರಿಸ್ತಾರ. ಅವ ಜಲ್ದಿ ನಡಿ ಕುಣಿಗ ನಡಿ, ಜಲ್ದಿ ನಡಿ ಕುಣಿಗ ನಡಿ ಅಂತ ಅವ ಬಾರಿಸುವಾಗ ಇನ್ನೊಬ್ಬ ಕಾಳಿ ಅಂತೇಳಿ ಹೋಗ್ತಾನೆ, ಶಿಂಗ್ ಅಂತಾರ ವಂಕಿರ್ತಾನ ನೋಡು, ಅವ ಏನಂತಾನ ಹಿಂಗ ಹಿಡಿದು ಕಜ ತೂತು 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 ಥೂ ತೂತು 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 ಥೂ ಅವ ಉಗುಳ್ತಾನೆ. ನಿನ್ನವನು ಏನು ಸಂಸಾರ ಮಾಡಿದ ಮಗನ ಅಂದ್ರೆ ಥೂ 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 ಅವ ಉಗುಳ್ತಾನ. ಇವ ಜಲ್ದಿ ನಡಿ ಕುಣಿಗ್ ನಡಿ ಇವ ಬಾರಿಸ್ತಾನ. ಅವನ ಹಿಂದೆ ಇನ್ನೊಬ್ಬ ಇರ್ತಾನ ಶ್ರುತಿ ಹಿಡ್ಯಾವ, ಅವ ಭೌ ಭೌ ಹಿಂಗಲ್ಲ ಉಬ್ಬುತ್ತದ ಬಿಡಲಿ ಅವ. ಹ್ಞೂ ಇವ ಮಾಡಿದೆಲ್ಲ ಖರೆ ಅದ, ಹ್ಞೂ ಹ್ಞೂ ಉಗುಳಿ ನಾವು ನಿವನಿಗೆ ಥೂ ಥೂ ಅದು ಹೇಳಿಕೊಡ್ತಾವ. ಪ್ರತಿಯೊಂದ್ರೊಳಗೆ ಅರ್ಥ ಅದ. ಅಂದ್ರೆ ಸತ್ತಾಗ ಅಳುವಂತ ಸಂದರ್ಭ ಇವತ್ತ ಹೀಗದಪ್ಪ, ಏನು ಯಾವುದು ನಮ್ಮ ಜೊತೆಗೆ ಬರಂಗಿಲ್ಲ ಅನ್ನುವಂಥ ವಿಚಾರ ನಿಮ್ಮೆಲ್ಲರಿಗೂ ಗೊತ್ತಾಗ್ಲಿ ಅನ್ನುವಂಥ ಮಾತನ್ನು ಹೇಳುತ್ತಾ, ಪಾಪ ಅಲ್ಲಿ ರಾಜಕುಮಾರ ಸತ್ತಿರ್ತಕ್ಕಂಥದ್ದು ಖರೇನೋ ಸುಳ್ಳು ಗೊತ್ತಿಲ್ಲ. ಮೌನೇಶ್ವರನ ಲೀಲಾದ ಅವನ ಪರಮಾತ್ಮನ ಲೀಲೆ ಹೆಂಗ್ ತಿಳಿತದ್ರಿ? ಆ ಅದಕ್ಕೆ ಭಗವಂತನ ಲೀಲಾ ಯಾರಿಗೂ ತಿಳಿಯಂಗಿಲ್ಲ. ಎಲ್ಲರನ್ನ ಮೌನೇಶ್ವರನ ತಂದೆ ತಾಯಿಗಳನ್ನ ಕಟ್ಟಿಗೆ ಒಳಗಿಟ್ಟಾರ. ಇನ್ನೇನು ಅಗ್ನಿಸ್ಪರ್ಶ ಮಾಡ್ತೀವಿ ಹೇಳ್ರಿ, ಮಾತು ಹೇಳ್ರಿ, ಸತ್ಯ ಹೇಳ್ರಿ. ಏನ್ರಿ ಅಗ್ನಿಸ್ಪರ್ಶ ಮಾಡ್ತೀವಿ ಸತ್ಯ ಹೇಳ್ರಿ. ಮಹಾರಾಜ ಬೇಕಾದ ಹೇಳ್ರಿ, ನಾವು ಏನು ಇದ್ರಾಗ ನಮ್ಮದು ಎಳ್ಳಷ್ಟು ತಪ್ಪಿಲ್ಲ. ನೀ ನಮಗೆ ಅಗ್ನಿ ಒಳಗಿಟ್ರೇನು, ನಮಗೆ ಬೆಂಕಿ ಹಚ್ಚಿದ್ರೇನು, ನಮಗೆ ಸುಟ್ರೇನು, ನಮ್ಮ ಪ್ರಾಣ ತೆಗೆದ್ರೇನು, ನಮ್ಮದೊಳಗೆ ಇದ್ರಾಗ ಏನೂ ತಪ್ಪಿಲ್ಲ. ಚೆಂಡಿನಾಟ ಅವ್ರು ಆಡ್ಯಾರ, ನನ್ನ ಮಗ ಚೆಂಡಿನ ನಿಂದ ಹೊಡೆದಿರಬಹುದು, ಪರಂತು ಈ ಕೆಲಸವನ್ನು ತಪ್ಪು ಕ್ಯಾರವನ್ನು ಮಗನಿಗೆ ಹೇಳಿಕೊಟ್ಟಿಲ್ಲ ಅಂಥವ್ರು ನಾವಲ್ಲ, ನೀನು ಅಗ್ನಿಸ್ಪರ್ಶ ಮಾಡುವಂದಾಗ ಆಯ್ತು, ಅಗ್ನಿ ತಯಾರಾಗಿ ನಿಂತರು. ಆಯ್ತಾ ನಿಮ್ಮ ಕೊನೆಯ ಮಾತು? ಆಯ್ತು, ರಾಜನ ಅಪ್ಪಣೆ ಆಯ್ತು. ಮೂರು ಅಗ್ನಿಗೆ ಸ್ಪರ್ಶ ಮಾಡಬೇಕಲ್ಲ, ಮೊದಲು ನನ್ನ ಮಗನಿಗೆ ಅಗ್ನಿ ಸ್ಪರ್ಶ ಮಾಡೋದು ಬೇಕಾಗಿಲ್ಲ. ಅದಕ್ಕೆ ಕಾರಣೀಭೂತರು ಶೇಷಾದೇವಿ ಶೇಷಾಚಾರ್ಯರ, ಇವರಿಗೆ ಅಗ್ನಿಸ್ಪರ್ಶ ಆಗಬೇಕು ಅಂತೇಳಿ ಯಾವ ರೀತಿಯಿಂದ ರಾಜನ ಅಪ್ಪಣೆಯಾದಾಗ ಆ ಅಗ್ನಿಯನ್ನು ಕೈಯೊಳಗೆ ತೆಗೆದುಕೊಂಡು ಇನ್ನೇನು ಅಗ್ನಿಗೆ ತಂದೆ ತಾಯಿಗಳಿಗೆ ಆ ಬೆಂಕಿ ಹಚ್ಚಬೇಕನ್ನುವಂತಹ ಸಂದರ್ಭದೊಳಗ ತಾಯಿ ತಂದೆಗಳಂತ ಇದ್ದಾರೆ, ಮೌನೇಶ್ವರ, ಹೇ ಮೌನೇಶ್ವರ ಪರಮಾತ್ಮ ಸದ್ಗುರುನಾಥ, ಎಲ್ಲಿದ್ದೀಯಪ್ಪ? ಬಹಳ ದಿವಸಕ್ಕೆ ಇವತ್ತ ನೀನು ಮಗನಾಗಿ ಬಂದು ಏನು ನಿನ್ನ ನಾಟಕ, ಏನು ನಿನ್ನ ಲೀಲಾ ನಮಗೆ ತಿಳಿಯಂಗಿಲ್ಲ ಮೌನೇಶ್ವರ ಮಹಾರಾಜ. ನಾವು ತಪ್ಪಿಸ್ತರಂತೆ ನಮಗ ಅಗ್ನಿಗೆ ಯಾವ ರೀತಿಯಿಂದ ಸ್ಪರ್ಶ ಮಾಡ್ತಾ ಇದ್ದಾನೆ, ನಮ್ಮ ಪ್ರಾಣವನ್ನು ತೆಗಿತಾ ಇದ್ದಾನೆ ಮೌನೇಶ್ವರ, ಎಲ್ಲಿದ್ದೀಯೋ ಕಂದ ಅಂತ ಹೇಳಿ ಯಾವ ರೀತಿಯಿಂದ ಕೂಗ್ತಾ ಇದ್ದಾರೆ. ನಂಬಿ ಕರೆದೊಡೆ ಶಿವ ಓ ಎನ್ನನೆ ಶರಣರು ಬರಿತಾ ಇದ್ದಾರೆ. ನಂಬಿ ಕರೆದ್ರೆ ಭಗವಂತ ಹೋಗ್ ಕೊಡಂಗಿಲ್ಲ. ಎಲ್ಲಿದ್ದೀಯೋ ಮೌನೇಶ್ವರ, ತಾಯಿ ಕೂಗ್ತಾ ಇದ್ದಾಳೆ, ತಂದೆ ಕೂಗ್ತಾ ಇದ್ದಾನೆ. ಆ ಕೂಗನ್ನ ಕೇಳಿರ್ತಕ್ಕಂಥ ಕ್ಷಣ ಮಾತ್ರದೊಳಗ ಅಗ್ನಿ ಬಂದು ಆ ಕಟ್ಟಿಗೆ ಹಚ್ಚುವಂತಹ ಸಂದರ್ಭದೊಳಗ ಆಗಿಂದಾಗೆ ಏಕಕಾಲದೊಳಗ ಅದೇ ಸ್ಮಶಾನದೊಳಗ ಸಾಕ್ಷಾತ್ ಮೌನೇಶ್ವರ ಪ್ರತ್ಯಕ್ಷನಾಗ್ತಾ ಇದ್ದಾನೆ. ಪುಣ್ಯಾತ್ಮರೇ, ಜಗದ್ಗುರು ಮೌನೇಶ್ವರ ಮಹಾರಾಜ್ ಅನ್ರಿ, ಜೈಕಾರ ಮಾಡ್ರಿ. ರೇಣುಕಾ ಯಲ್ಲಮ್ಮ ದೇವಿ ಮಾತಾ ಕಿ, ಜಗದ್ಗುರು ಮೌನೇಶ್ವರ ಮಹಾರಾಜ್ ಕಿ, ಶ್ರೀ ಮಲ್ಲಿಕಾರ್ಜುನ ಮಹಾರಾಜ ಕಿ. ಆ ಮೌನೇಶ್ವರ ಅಲ್ಲಿ ಪ್ರತ್ಯಕ್ಷನಾದಾಗ ಏನು ಪ್ರಸಂಗ? ಮೌನೇಶ್ವರನ ಒಂದು ಆಗಮನಲ್ಲಿ ಆಗಿರ್ತಕ್ಕಂಥ ಸಂದರ್ಭದೊಳಗ ರಾಜ ಅಂದ, ನೋಡು ತಾಯಿ ತಂದೆ ಮೇಲೆ ಎಷ್ಟು ನಿನ್ನ ಪ್ರೇಮದ, ಮತ್ತೊಬ್ಬರ ಮಗನಿಗೆ ಕೊಲ್ಲಕ್ಕೆ ನಿನಗೆ ತಿಳಿಯಂಗಿಲ್ಲ ನೋಡು.
ತಾಯಿ ತಂದೆಗಳು ನೀವು ಅಗ್ನಿಯೊಳಗೆ ನಾವು ಇಟ್ಟು ಸುಡ್ಬೇಕನ್ನುವಂತ ಸಂದೊಳಗೆ ಓಡಿ ಬಂದು ನಿನ್ನ ಎಷ್ಟು ನಿನಗೆ ಕರ್ ಹರ್ಲಿಗತ್ತದ. ನನ್ನ ಮಗ ನನ್ನ ಮಗ ಸತ್ತಾನಲ್ಲ, ನನಗೆಷ್ಟು ದುಃಖ ಆಗ್ಲಿಕ್ಕಿಲ್ಲೋ, ಯಾಕೆ ನನ್ನ ಮಗನನ್ನ ಕೊಂದಿ ಎಂದಾಗ ಮೌನೇಶ್ವರ ಅಂತ ಇದ್ದಾನೆ. ಮಹಾರಾಜನೇ, ನಿಮ್ಮ ಮಗನನ್ನು ನಾನು ಕೊಂದಿಲ್ಲ, ಮತ್ತಾರು ಕೊಂದ್ರು? ನಾ ಚೆಂಡಿನಿಂದ ಹೊಡೆದಿದ್ದು ಖರೆ ಅದ, ನಾನು ಚೆಂಡಿನಿಂದ ಬಲವಾಗಿ ಹೊಡೆದಿದ್ದು ಖರೆ ಅದ, ಆದರೆ ಯಾಕೆ ಹೊಡೆದಿನಿ ಅಂತ ಕೇಳಿದ್ರ, ಹತ್ತು ಹುಡುಗರೊಳಗೆ ಬರೀ ತಪ್ಪು ಆಟ ಆಡ್ತಿದ್ದ, ಅನ್ಯಾಯದ ಆಟವನ್ನಾಡಿ ನಿನ್ನ ರಾಜನ ಮಗ ಇದ್ದೀನಿ ಅಂತೇಳಿ ನಂದೇ ಖರೆ ಅದ ನಂದೇ ಖರೆ ಅದ ಅಂತೇಳಿ ನಮ್ಮ ಮುಂದೆ ಅಹಂಕಾರವನ್ನ ಮಾಡ್ತಿದ್ದ. ಅದಕ್ಕೆ ಅವನು ಸೈಲೆಂಟ್ ಹೊಡೆದಿಲ್ಲ, ಒಂದು ಚೆಂಡಿನಿಂದ ನಾನು ಹೊಡೆದಿದ್ದ ಖರೆ ಅದ, ಅವ ತಪ್ಪು ಆಟಗಳನ್ನ ಆಡಿದ್ದಾನೆ, ಬಹುಶಃ ನಾನು ಹೇಳಂಗಿಲ್ಲ, ನಿನ್ನ ಮಗನನ್ನು ಕೇಳಿ ಅಂತ ಇದ್ದಾನೆ ಮೌನೇಶ್ವರ. ಹೆಂಗದ ರೀ? ನಾ ಹೇಳಂಗಿಲ್ಲ, ತಪ್ಪು ಆಟ ಆಡೇನೆ ಬಿಟ್ಟ ನಿನ್ನ ಮಗನಿಗೆ ಕೇಳಿ ಅಂದಾಗ, ಏ ಮೌನೇಶ್ ಏನು ಮಾತಾಡ್ತೀವೋ, ನನ್ನ ಮಗ ಸತ್ ಹೋಗ್ಯಾನ ಅವನಿಗೆ ಕೇಳಂತೀಯಲ್ಲ, ಅವ ಸತ್ ಹೋಗಿಲ್ಲ ಅಂತ ನಾ ಹೇಳ್ತೀನಲ್ಲ ಅಂತ ಮೌನೇಶ್ವರ ಅಂತ ಇದ್ದ ನೋಡಿ. ಅಂತ ಲೀಲದ ಕೇಳ್ರಿ, ತಪ್ಪ ಆಟ ಆಟ ಆಡೇನಿಲ್ಲ ಮಹಾರಾಜರೇ, ನಿಮ್ಮ ಮಗ ತಪ್ಪು ಆಟ ಆಡ್ಯಾನೋ ಇಲ್ಲೋ ಕೇಳ್ರಿ ಅಂದಾಗ ಮೌನೇಶ್ವರ ಮಾತನ್ನು ನಂಬಿ ತನ್ನ ಮಗನ ಮಾತಾಡಿಸ್ತಾ ಇದ್ದಾನೆ ತಂದೆ ಆಗಿರ್ತಕ್ಕಂಥ ಆ ಮಹಾರಾಜ. ಏನಪ್ಪ ಮೌನ ಆ ಮಗ, ನೀನು ಮೌನೇಶ್ವರ ಚೆಂಡಿನ ಆಟ ಆಡುವಂತ ಸಂದೊಳಗ ನೀನು ತಪ್ಪು ಆಟ ಆಟ ಆಡಿದತ್ತಲ್ಲ, ಕರೆನ ಸುಳ್ಳು ಅಂದಾಗ, ಹೌದಪ್ಪ ಮಹಾರಾಜ, ನನ್ನ ತಂದೆ ಮೌನೇಶ್ವರಿಗೆ ನಾನು ತಪ್ಪು ಆಟ ಆಡಿದಕ್ಕಾಗಿ ನನಗೆ ಚೆಂಡಿನಿಂದ ಹೊಡೆದಿದ್ದಾನೆ, ಸತ್ತಿರ್ತಕ್ಕಂಥವನಿಗೆ ಜೀವ ಬರ್ತಾ ಇದೆ ಪುಣ್ಯಾತ್ಮರೇ.
ಆಟದ ಆಟದಾಗ ಪವಾಡ ತೋರೋ ಜಗದೀಶ, ಆಟದಾಗ ಪವಾಡ ತೋರೋ ಜಗದೀಶ. ಆಟ ಆಡಿ ಆಟ ಆಡಿ ಬಂದ ಕಂದ ಮೌನೇಶ, ನಮ್ಮ ಮೌನೇಶ, ಆಟದಾಗ ಪವಾಡ ತೋರೋ ಜಗದೀಶ, ಆಟದಾಗ ಪವಾಡ ತೋರೋ ಜಗದೀಶ. ಪರ್ವತಪ್ಪ ಜನ ಮನೆಯಲ್ಲಿಯೇ ಎಣ್ಣಿ ಬಳೆಯನು ಹರಿಸಿದನು ಅಲ್ಲಿಯೇ. ಪರ್ವತಪ್ಪ ಜನ ಮನೆಯಲ್ಲಿಯೇ ಎಣ್ಣಿ ಹೊಳೆಯನು ಹರಿಸಿದನು ಅಲ್ಲಿಯೇ. ಭಾರಿ ಜಪ ಅವನ ನುಡಿಯಲ್ಲಿ ತುಂಬಿದೆ ಜೇನುತುಪ್ಪ. ಆಟ ಆಡಿ ಆಟ ಆಡಿ ಬಂದ ಕಂದ ಮೌನೇಶ, ನಮ್ಮ ಮೌನೇಶ, ಆಟದಾಗ ಪವಾಡ ತೋರೋ ಜಗದೀಶ, ಆಟದಾಗ ಪವಾಡ ತೋರೋ ಜಗದೀಶ.
ಇದು ಕಡಿಮೆ ಮಾಡ್ರಿ ಪೆಟ್ಟಿಗಿದ್ರಿ. ಸುರಪುರದ ದೊರಿ ಮಗನ ಜೋಡಿಯೇ, ಸುರಪುರದ ದೊರಿ ಮಗನ ಜೋಡಿಯೇ, ಚಂದಾಗಿ ಚೆಂಡಾಟವಾಡಿಯೇ. ಸುರಪುರದ ದೊರೆ ಮಗನ ಜೋಡಿಯೇ, ಚಂದಾಗಿ ಚೆಂಡಾಟ ಆಡಿಯೇ. ಮರು ಜನ್ಮ ಮರು ಜನ್ಮ ನೀಡಿದ ದೊರೆ ಮಗನಿಗೆ ಅವನ ಶಕ್ತಿಯನ್ನು ತೋರಿದ ಈ ಜಗಕ್ಕೆ. ಆಟ ಆಡಿಯೇ, ಆಟ ಆಡಿ ಬಂದ ಕಂದ ಮೌನೇಶ, ನಮ್ಮ ಮೌನೇಶ, ಆಟದಾಗ ಪವಡ ತೋರೋ ಜಗದೀಶ. ಗೋನಾಲದಲ್ಲಿ ಬೆಳೆಯುತ್ತ, ಗೋನಾಲಪುರದಲ್ಲಿ ಬೆಳೆಯುತ್ತ, ತನ್ನ ಶಕ್ತಿಯ ತೋರಿದ ಈ ಜಗಕ್ಕೆ. ಆಟ ಆಡಿಯೇ, ಆಟ ಆಡಿ ಬಂದ ಕಂದ ಮೌನೇಶ, ನಮ್ಮ ಮೌನೇಶ, ಆಟದಾಗ ಪವಡ ತೋರೋ ಜಗದೀಶ, ಆಟದಾಗ ಪವಡ ತೋರೋ ಜಗದೀಶ, ಆಟದಾಗ ಪವಡ ತೋರೋ ಗುರುವೇ.
ಜೋರಾಗಿ ಚಪ್ಪಾಳಿ ಬಿಡಿರಿ. ಮೌನೇಶ್ವರನ ಚೆಂಡಿನಾಟದ ಮರುಜೀವ ಪ್ರಾಣವನ್ನು ಕೊಟ್ಟು ಅವನ ಕಡೆಯಿಂದೇ ಹೇಳ್ತಾರೆ, ಕೇಳ್ರಿ ಅವನಿಗಂದಾಗ ಸತ್ತಂತವನಿಗೆ ಜೀವ ಬಂದು ನಾನೇ ತಪ್ಪು ಮಾಡೀನಿ, ನಂದು ತಪ್ಪದ, ಮೌನೇಶ್ವರದ ತಪ್ಪಿಲ್ಲ ಅಂತೇಳಿ ಯಾವ ರೀತಿಯಿಂದ ಪ್ರತ್ಯಕ್ಷ ಹೇಳಿದಾಗ ಗೋನಾಳ ಗ್ರಾಮದ ಜನರೆಲ್ಲರೂ ಬೆರಗಾಗ್ತಾ ಇದ್ದಾರೆಪ್ಪ, ಮೌನೇಶ್ವರ ನಿನ್ನ ಲೀಲಾ ತಿಳಿಲಿಲ್ಲ, ನಿನ್ನ ಆಟ ತಿಳಿಲಿಲ್ಲ, ನೀ ಸಾಕ್ಷಾತ್ ದೇವರನ್ನುವಂತ ಇವತ್ತು ನಮಗೆ ಅರಿವಾಯ್ತಂತೇಳಿ ಮಹಾರಾಜ ಆ ಸಮಯ ಸಂದೊಳಗ ಮೌನೇಶನನ್ನ, ಮೌನೇಶ್ವರ ತಂದೆ ತಾಯಿಗಳಾಗಿರ್ತಕ್ಕಂಥ ಶೇಷಾದೇವಿ ಶೇಷಾಚಾರ್ಯರನ್ನ ತನ್ನ ಅರಮನೆಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಅಲ್ಲಿ ಹೋಗಿ ಏನ್ ಮಾಡ್ತಾ ಇದ್ದಾನೆ ಎನ್ನುವಂಥ ಸಂದರ್ಭ ನಿಮಗೆ ಹೇಳಬೇಕಾಗಿದೆ. ಅದನ್ನು ಹೇಳಕ್ಕಿಂತ ಮುಂಚಿತವಾಗಿ ಇಲ್ಲಿ ನಮ್ಮ ಯಾರೋ ಅತಿಥಿಗಳು ಬಂದಿದ್ದಾರೆ ಅಂತ ಸಮಯ ಬೇಕಂತ ಇದ್ದಾರೆ ಗವಾಯಿಗಳವರೇ, ಸಮಯ ಕೊಡುವಂತ ಇದ್ದಾರೆ. ಅದಕ್ಕ ಅವರು ಮುಂದಿನ ಬಂದಂತ.
ಹಂಗರ್ಗ ಅವರು ಕೂಡ ವೇದಿಕೆ ಬರಬೇಕು. ಅದೇ ರೀತಿಯಾಗಿ ಮನೆಯನ್ನ ಎಷ್ಟು ತಮ್ಮ ಭಕ್ತಿ ಅನುಸಾರವಾಗಿ ಕೊಡ್ತಕ್ಕಂತ ಕಾಣಿಕೆಯನ್ನ ದಯವಿಟ್ಟು ಎಲ್ಲ ಭಕ್ತಾದಿಗಳು ದೇವಾಲಯದ ಗುಡಿಗೆ ಸಲ್ಲಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಇದೆ. ಯಾಕಂದ್ರೆ ಇಲ್ಲಿ ಕೆಲಸ ಬಹಳಷ್ಟಿದೆ, ಎಲೆ ಮರಿಯ ಹಾಗೆ ಕಾಯಿ ಮಾಡ್ತಕ್ಕಂತ ಕಾರ್ಯಗಳು ಬಹಳಷ್ಟಿದಾವೆ. ಒಂದು ಕಾರ್ಯಕ್ರಮ ಆಗ್ಬೇಕಾಗಿತ್ತಂದ್ರೆ ಬಹಳಷ್ಟು ಪರಿಶ್ರಮವಿದೆ. ಕೆಲವು ಜನರು ಪರಿಶ್ರಮ ಪಡ.